ಸಿದ್ದರಾಮಯ್ಯ ಹಿಡದ ಬಡವರ ಕೈಯ, ಸಿದ್ದರಾಮಯ್ಯ ಹಿಡದ ಬಡವರ ಕೈಯ.
ಸಿಟ್ಟಿನೊಳಗ ಭೀಮನಂಗ ನಿಷ್ಠ ಒಳಗ ಧರ್ಮನಂಗ, ಸಿಟ್ಟಿನೊಳಗ ಭೀಮನಂಗ ನಿಷ್ಠ ಒಳಗ ಧರ್ಮನಂಗ, ಸಿದ್ದರಾಮಯ್ಯ ಹಿಡದ ಬಡವರ ಕೈಯ, ಸಿದ್ದರಾಮಯ್ಯ ಹಿಡದ ಬಡವರ ಕೈಯ.
ಆ ಜನ್ಮ ತಾಳಿದ ಸಿದ್ದರಾಮನ ಹುಂಡ್ಯಾಗ, ಬೆಳೆದ ಬಂದಿದ ಹಾಲ ಮತದ ಬಡ್ಯಾಗ. ಈ ನಾಡಿನ ಜನಕ ನೀ ಆಗಿದಿ ತಿಲಕ, ಈ ನಾಡಿನ ಜನಕ ನೀ ಆಗಿದಿ ತಿಲಕ.
ಸಿಟ್ಟಿನೊಳಗ ಭೀಮನಂಗ ನಿಷ್ಠ ಒಳಗ ಧರ್ಮನಂಗ, ಸಿಟ್ಟಿನೊಳಗ ಭೀಮನಂಗ ನಿಷ್ಠ ಒಳಗ ಧರ್ಮನಂಗ, ಸಿದ್ದರಾಮಯ್ಯ ಹಿಡದ ಬಡವರ ಕೈಯ, ಸಿದ್ದರಾಮಯ್ಯ ಹಿಡದ ಬಡವರ ಕೈಯ.
ಏ ಬೆಟ್ಟದಷ್ಟು ಕಷ್ಟ ಮೆಟ್ಟಿ ತುಳದಿ ಮಣ್ಣಾಗ, ಗಟ್ಟಿತನದಿಂದ ಬೆಳೆದಿ ಕನ್ನಡ ನಾಡಾಗ. ನೇರ ಮಾತಿನ ನೇರ ಮಾತಿನ ನೇರ ಮಾತಿನ ಶೂರ ವೈರಿಗೆಯಾಗಿದಿಕಾರ, ನೇರ ಮಾತಿನ ಶೂರ ವೈರಿಗೆಯಾಗಿದಿಕಾರ.
ಸಿಟ್ಟಿನೊಳಗ ಭೀಮನಂಗ ನಿಷ್ಠ ಒಳಗ ಧರ್ಮನಂಗ, ಸಿಟ್ಟಿನೊಳಗ ಭೀಮನಂಗ ನಿಷ್ಠ ಒಳಗ ಧರ್ಮನಂಗ, ಸಿದ್ದರಾಮಯ್ಯ ಹಿಡದ ಬಡವರ ಕೈಯ, ಸಿದ್ದರಾಮಯ್ಯ ಹಿಡದ ಬಡವರ ಕೈಯ.
ಸಡ್ಡ ಹೊಡೆದ ಧ್ವನಿ ವಿಧಾನಸಭದಾಗ ದೊಡ್ಡ ಜನ ಕೂಡದ ಬಂದು ಬಳ್ಳಾರಿ.
ಬಳ್ಳಾರಿ ನಾಡಾಗ.
ನೀ ಹೊಡೆದಿದಿ ನೀ ಹೊಡೆದಿದಿ ನೀ ಹೊಡೆದಿದಿ ಗುಡುಗ ದನಿಗಳಿಗೆ ಹತ್ಯದ ನಡಗ, ನೀ ಹೊಡೆದಿದಿ ಗುಡುಗ ದನಿಗಳಿಗೆ ಹತ್ಯದ ನಡಗ.
ಒಳಗ ಭೀಮನಂಗ ನಿಷ್ಠ ಒಳಗ ಧರ್ಮನಂಗ, ಸಿಟ್ಟಿನೊಳಗ ಭೀಮನಂಗ ನಿಷ್ಠ ಒಳಗ ಧರ್ಮನಂಗ, ಸಿದ್ದರಾಮಯ್ಯ ಹಿಡದ ಬಡವರ ಕೈಯ, ಸಿದ್ದರಾಮಯ್ಯ ಹಿಡದ ಬಡವರ ಕೈಯ.
ಆ ಹುಲಿಯಾಗಿ ಮೆರೆದು ನೀ ಅಧಿಕಾರದಾಗ, ಇಲಿ ಅಂಜಿ ಹೊಕ್ಕವ ಹೋಗಿ ಗೊದ್ದಿನ ಒಳಗ.
ಹೌದು ಹೌದು. ಬುದ್ಧಿ ಒಳಗ ಚಾಣಕ್ಯ ನೀ ಅನಸಿ ಮಾಣಿಕ್ಯ, ಬುದ್ಧಿ ಒಳಗ ಚಾಣಕ್ಯ ನೀ ಅನಸಿ ಮಾಣಿಕ್ಯ.
ಸಿಟ್ಟಿನೊಳಗ ಭೀಮನಂಗ ನಿಷ್ಠ ಒಳಗ ಧರ್ಮನಂಗ, ಸಿಟ್ಟಿನೊಳಗ ಭೀಮನಂಗ ನಿಷ್ಠ ಒಳಗ ಧರ್ಮನಂಗ. ಸಿದ್ದರಾಮಯ್ಯ ಹೆಡದ ಬಡವರ ಕೈಯ, ಸಿದ್ದರಾಮಯ್ಯ ಹೆಡದ ಬಡವರ ಕೈಯ.
ಅನ್ನ ಭಾಗ್ಯ ಕೊಟ್ಟಿದ್ದು ಬಡ ಹಸಿದ ಹೊಟ್ಟಿಗ, ಹಾಲಿನ ಭಾಗ್ಯ ಕೊಟ್ಟಿದ್ದು ಬೆಳೆಯು ಕಲಿಯು ಮಕ್ಕಳಿಗ. ಜನ ಮೆಚ್ಚಿದ ನಾಯಕ ಸೇವೆ ನಿನ್ನ ಕಾಯಕ, ಜನ ಮೆಚ್ಚಿದ ನಾಯಕ ಸೇವೆ ನಿನ್ನ ಕಾಯಕ.
ಸಿಟ್ಟಿನೊಳಗ ಭೀಮನಂಗ ನಿಷ್ಠ ಒಳಗ ಧರ್ಮನಂಗ, ಸಿಟ್ಟಿನೊಳಗ ಭೀಮನಂಗ ನಿಷ್ಠ ಒಳಗ ಧರ್ಮನಂಗ. ಸಿದ್ದರಾಮಯ್ಯ ಹೆಡದ ಬಡವರ ಕೈಯ, ಸಿದ್ದರಾಮಯ್ಯ ಹೆಡದ ಬಡವರ ಕೈಯ.
ಕೃಷಿ ಭಾಗ್ಯ ಪಶು ಭಾಗ್ಯ ವಸತಿ ಭಾಗ್ಯ ನೀ ನಮಗ ಸಿಕ್ಕಿದ್ದು ನಮ್ಮ ಭಾಗ್ಯ. ನಮ್ಮ ನಾಡೇ ಪಷ್ಟ ದೇಶಕ್ಕ ಅನಿಸದ ಬೆಷ್ಟ, ನಮ್ಮ ನಾಡೇ ಪಷ್ಟ ದೇಶಕ್ಕ ಅನಿಸದ ಬೆಷ್ಟ.
ಸಿಟ್ಟಿನೊಳಗ ಭೀಮನಂಗ ನಿಷ್ಠ ಒಳಗ ಧರ್ಮನಂಗ, ಸಿಟ್ಟಿನೊಳಗ ಭೀಮನಂಗ ನಿಷ್ಠ ಒಳಗ ಧರ್ಮನಂಗ. ಸಿದ್ದರಾಮಯ್ಯ ಹೆಡದ ಬಡವರ ಕೈಯ, ಸಿದ್ದರಾಮಯ್ಯ ಹೆಡದ ಬಡವರ ಕೈಯ.
ನಾಡ ಕಂಡ ಪರೂಪದ ನಾಯಕ ನಿನಗ ಅಭಿಮಾನದಿಂದ ಜನ ಹೊಡಿತರ ಕೂಗ. ಮತ್ತೆ ಆಗೋ ಮಂತ್ರಿ ನಮಗ ನೀನೇ ಖಾತ್ರಿ, ಮತ್ತೆ ಆಗೋ ಮಂತ್ರಿ ನಮಗ ನೀನೇ ಖಾತ್ರಿ.
ಸಿಟ್ಟಿನೊಳಗ ಭೀಮನಂಗ ನಿಷ್ಠ ಒಳಗ ಧರ್ಮನಂಗ, ಸಿಟ್ಟಿನೊಳಗ ಭೀಮನಂಗ ನಿಷ್ಠ ಒಳಗ ಧರ್ಮನಂಗ. ಸಿದ್ದರಾಮಯ್ಯ ಹೆಡದ ಬಡವರ ಕೈಯ, ಸಿದ್ದರಾಮಯ್ಯ ಹೆಡದ ಬಡವರ ಕೈಯ.
ಏ ಹಳ್ಳಿ ಹಳ್ಳಿಗಾವ ನಿನ್ನ ಅಭಿಮಾನಿ ಬಳಗ, ಅದರೊಳಗ ಇರುವುದೊಂದು ಶಿವನಿಗೆ ಸಂಘ. ಸಿದ್ದನ ಬರದು ಹಾಡ ಶಿವಶರಣ ತಿರುಗನ ನಾಡ, ಸಿದ್ದನ ಬರದು ಹಾಡ ಶಿವಶರಣ ತಿರುಗನ ನಾಡ.
ಸಿಟ್ಟಿನೊಳಗ ಭೀಮನಂಗ ನಿಷ್ಠ ಒಳಗ ಧರ್ಮನಂಗ, ಸಿಟ್ಟಿನೊಳಗ ಭೀಮನಂಗ ನಿಷ್ಠ ಒಳಗ ಧರ್ಮನಂಗ. ಸಿದ್ದರಾಮಯ್ಯ ಹಿಡದ ಬಡವರ ಕೈಯ, ಸಿದ್ದರಾಮಯ್ಯ ಹಿಡದ ಬಡವರ ಕೈಯ.
ಹಳ್ಳಿ ಹಳ್ಳಿಗಾವ ನಿನ್ನ ಅಭಿಮಾನಿ ಬಳಗ, ಅದರೊಳಗ ಇರುವುದೊಂದು ಅಡಿಹುಡಿ ಸಂಘ.
ಸಿದ್ದಣ ಬರದು ಹಾಡ ಶಿವಶರಣ ತಿರುಗ್ಯನ ನಾಡ, ಸಿದ್ದಣ ಬರದು ಹಾಡ ಶಿವಶರಣ ತಿರುಗ್ಯನ ನಾಡ.
ಸಿಟ್ಟಿ ಒಳಗ ಭೀಮಾನಂಗ ನಿಷ್ಠೆ ಒಳಗ ಧರ್ಮಾನಂಗ, ಸಿಟ್ಟಿ ಒಳಗ ಭೀಮಾನಂಗ ನಿಷ್ಠೆ ಒಳಗ ಧರ್ಮಾನಂಗ. ಸಿದ್ದರಾಮಯ್ಯ ಹಿಡಿದ ಬಡವರ ಕೈಯ, ಸಿದ್ದರಾಮಯ್ಯ ಹಿಡಿದ ಬಡವರ ಕೈಯ.
ಏನ ಚಂದದಿಯ ನಾನು ಕುಕುತವ ಕಣ್ಣ, ಐಶ್ವರ್ಯರಯ್ಯ ನಿನ್ನ ಕಾಲನ ಮಣ್ಣ. ನನ್ನ ಮಾವನ ಮಗಳ ಎಂದ ಬರ್ತಿ ಹೇಳ, ನಮ್ಮ ಅತ್ತಿ ಮಗಳ ಎಂದ ಬರ್ತಿ ಹೇಳ.
ಸಿಟ್ಟಿ ಒಳಗ ಭೀಮಾನಂಗ ನಿಷ್ಠೆ ಒಳಗ ಧರ್ಮಾನಂಗ, ಸಿಟ್ಟಿ ಒಳಗ ಭೀಮಾನಂಗ ನಿಷ್ಠೆ ಒಳಗ ಧರ್ಮಾನಂಗ. ಸಿದ್ದರಾಮಯ್ಯ ಹಿಡಿದ ಬಡವರ ಕೈಯ, ಸಿದ್ದರಾಮಯ್ಯ ಹಿಡಿದ ಬಡವರ ಕೈಯ.
ಆ ಆ ಆ ಆ ಆ.